ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ನಾಲ್ಕು. ತಂದೆ ತಿಳಿಸುತ್ತಾರೆ, ಈ ವರ್ಷದ ಪ್ರಾರಂಭದಿಂದ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಇದೇ ಮುಕ್ತಿಧಾಮದ ಗೇಟಿನ ಬೀಗದ ಕೈಯಾಗಿದೆ. ಇಂದು ನವಯುಗ ರಚಯಿತ ಬಾಪ್ದಾದ ತನ್ನ ಮಕ್ಕಳ ಜೊತೆ ನವ ವರ್ಷವನ್ನು ಆಚರಿಸಲು, ಪರಮಾತ್ಮನ ಮಿಲನವನ್ನು ಆಚರಿಸಲು ಮಕ್ಕಳ ಸ್ನೇಹದಲ್ಲಿ ತನ್ನ ದೂರ ದೇಶದಿಂದ ಸಾಕಾರ ವತನದಲ್ಲಿ ಮಿಲನ ಮಾಡಲು ಬಂದಿದ್ದಾರೆ. ಪ್ರಪಂಚದಲ್ಲಂತೂ ನವವರ್ಷದ ಶುಭಾಶಯಗಳನ್ನು ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಕೊಡುತ್ತಾರೆ. ಆದರೆ ಬಾಪ್ದಾದ ತಾವು ಮಕ್ಕಳಿಗೆ ನವಯುಗ ಮತ್ತು ನವವರ್ಷ ಎರಡರ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಹೊಸ ವರ್ಷವಂತೂ ಒಂದು ದಿನ ಆಚರಣೆ ಮಾಡಲಾಗುವುದು. ನವಯುಗವಂತೂ ತಾವು ಸಂಗಮದಲ್ಲಿ ಸದಾ ಆಚರಿಸುತ್ತಿರುತ್ತೀರಾ. ತಾವೆಲ್ಲರೂ ಪರಮಾತ್ಮನ ಪ್ರೀತಿಯ ಆಕರ್ಷಣೆಯಲ್ಲಿ ಸೆಳೆದು ಇಲ್ಲಿ ತಲುಪಿದ್ದೀರಾ. ಆದರೆ ಎಲ್ಲರಿಗಿಂತ ದೂರ ದೇಶದಿಂದ ಬಂದಿರುವಂತಹವರು ಅಥವಾ ಬರುವವರು ಯಾರು? ಡಬಲ್ ವಿದೇಶಿಯರ? ಅವರಂತೂ ಮತ್ತೆಯೂ ಈ ಸಾಕಾರ ಪ್ರಪಂಚದಲ್ಲಿಯೇ ಇದ್ದಾರೆ. ಆದರೆ ಬಾಪ್ದಾದ ದೂರದೇಶಿ ಎಷ್ಟು ದೂರದಿಂದ ಬಂದಿದ್ದಾರೆ ಲೆಕ್ಕ ಮಾಡಬಹುದಾ? ಎಷ್ಟು ಮೈಲಿಗಳಿಂದ ಬಂದಿದ್ದಾರೆ ಅಂದಾಗ ದೂರದೇಶಿ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳಿಗೆ ಬಲೆ ಸನ್ಮುಖದಲ್ಲಿ ಡೈಮಂಡ್ ಹಾಲಲ್ಲಿ ಕುಳಿತಿರಬಹುದು, ಮಧುಬನದಲ್ಲಿಯೇ ಕುಳಿತಿರಬಹುದು, ಜ್ಞಾನ ಸರೋವರದಲ್ಲಿಯೇ ಕುಳಿತಿರಬಹುದು, ಗ್ಯಾಲರಿಯಲ್ಲೇ ಕುಳಿತಿರಬಹುದು. ತಮ್ಮೆಲ್ಲರ ಜೊತೆ ದೂರ ಕುಳಿತಿರುವಂತಹವರು, ದೇಶ ವಿದೇಶದಲ್ಲಿ ಬಾಬರುವರ ಜೊತೆ ಮಿಲನ ಮಾಡುವಂತಹವರೇ ಇರಬಹುದು. ಬಾಪ್ದಾದ ನೋಡ್ತಾ ಇದ್ದಾರೆ, ಎಲ್ಲರೂ ಎಷ್ಟೋ ಪ್ರೀತಿಯಿಂದ ದೂರದಿಂದ ನೋಡುತ್ತಿದ್ದರೂ ಸಹ ಕೇಳುತ್ತಿದ್ದೀರಾ, ನೋಡುತ್ತಲೂ ಇದ್ದೀರಾ. ಅಂದಾಗ ನಾಲ್ಕು ಕಡೆಯ ಮಕ್ಕಳಿಗೆ ನವಯುಗ ಮತ್ತು ನವವರ್ಷದ ಪದಮ ಪದಮ ಗುಣದಷ್ಟು ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಮಕ್ಕಳಿಗಂತೂ ನವಯುಗ ನಯನಗಳ ಸನ್ಮುಖದಲ್ಲಿದೆ ಅಲ್ವಾ? ಇಂದು ಸಂಗಮದಲ್ಲಿದ್ದೀರಾ, ನಾಳೆ ತಮ್ಮ ನವಯುಗದಲ್ಲಿ ರಾಜ್ಯ ಅಧಿಕಾರಿಗಳಾಗಿ ರಾಜ್ಯ ಮಾಡುತ್ತೀರಾ. ಇಷ್ಟು ಸಮೀಪ ಅನುಭವವಾಗುತ್ತಿದೆಯಾ? ಇಂದು ಮತ್ತು ನಾಳೆಯ ಮಾತಂತೂ ಆಗಿದೆ. ನಿನ್ನೆ ಇದ್ದೆವು, ಮತ್ತೆ ನಾಳೆ ಪುನಃ ಬರಲಿದೆ. ತಮ್ಮ ನವಯುಗದ ಸುವರ್ಣ ಯುಗದ ಸುವರ್ಣ ಡ್ರೆಸ್ಸು ಸನ್ಮುಖದಲ್ಲಿ ಕಾಣುತ್ತಿದೆಯಾ? ಎಷ್ಟು ಸುಂದರವಾಗಿದೆ, ಸ್ಪಷ್ಟವಾಗಿ ಕಾಣುತ್ತಿದೆ ಅಲ್ವಾ?
ಇಂದು ಸಾಧಾರಣ ಡ್ರೆಸ್ಸಲ್ಲಿದ್ದೀರಾ, ನಾಳೆ ನವಯುಗದ ಸುಂದರ ಡ್ರೆಸ್ಸಲ್ಲಿ ಹೊಳೆಯುವ ಹಾಗೆ ಕಂಡು ಬರುತ್ತೀರಾ. ನವ ವರ್ಷದಲ್ಲಂತೂ ಒಂದು ದಿನಕ್ಕೋಸ್ಕರ ಪರಸ್ಪರದಲ್ಲಿ ಉಡುಗೊರೆಯನ್ನು ಕೊಡುತ್ತಾರೆ. ಆದರೆ ನವಯುಗ ರಚಯಿತ ಬಾಪ್ದಾದ ತಮ್ಮೆಲ್ಲರಿಗೂ ಗೋಲ್ಡನ್ ಪ್ರಪಂಚದ ಸುವರ್ಣ ಯುಗದ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಅನೇಕ ಜನ್ಮಗಳಿಗಾಗಿ ಅದು ನಡೆಯುವಂತಹದ್ದಾಗಿದೆ. ವಿನಾಶಿ ಸೌಗಾತು, ವಿನಾಶವಾಗುವ ಉಡುಗೊರೆಯನ್ನ ಬಾಬಾ ಕೊಟ್ಟಿಲ್ಲ. ಅವಿನಾಶಿಯಾದಂತಹ ಉಡುಗೊರೆಯನ್ನ ತಂದೆ ತಾವು ಮಕ್ಕಳಿಗೆ ಕೊಟ್ಟಿದ್ದಾರೆ. ನೆನಪಿದೆ ಅಲ್ವಾ? ಮರ್ತಿಲ್ಲ ತಾನೆ? ಮರ್ತಿಲ್ಲ ಅಲ್ವಾ? ಸೆಕೆಂಡಿನಲ್ಲಿ ಬರಬಹುದಾ ಸನ್ಮುಖದಲ್ಲಿ? ಈಗೀಗ ಸಂಗಮದಲ್ಲಿ, ಈಗೀಗ ತಮ್ಮ ಸುವರ್ಣ ಪ್ರಪಂಚದಲ್ಲಿ ತಲುಪುತ್ತೀರಾ ಅಥವಾ ನಿಧಾನ ಆಗತ್ತಾ? ಈಗಲೇ ತಲುಪ್ತೀರಾ, ನಿಧಾನ ಆಗತ್ತಾ? ತಮ್ಮ ರಾಜ್ಯ ಸ್ಮೃತಿಯಲ್ಲಿ ಬರ್ತಾ ಇದೆ ಅಲ್ವಾ? ಇಂದಿನ ದಿನಕ್ಕೆ ವಿದಾಯಿಯ ದಿನ ಎಂದು ಹೇಳಲಾಗುವುದು ಮತ್ತು ಹನ್ನೆರಡು ಗಂಟೆಯ ನಂತರ ಬದಾಯಿಯ ದಿನ ಎಂದು ಹೇಳಲಾಗುವುದು. ಅಂದಾಗ ವಿದಾಯಿಯ ದಿನ, ವರ್ಷಕ್ಕೆ ವಿದಾಯಿ ಕೊಡುವುದು. ಅದರ ಜೊತೆ ಜೊತೆಗೆ ತಾವೆಲ್ಲರೂ ವರ್ಷದ ಜೊತೆ ಯಾವುದಕ್ಕೆ ವಿದಾಯಿ ಕೊಡುತ್ತೀರಾ? ಚೆಕ್ ಮಾಡಿಕೊಳ್ಳಿ. ಸದಾಕಾಲಕ್ಕಾಗಿ ವಿದಾಯಿ ಕೊಟ್ಟಿದ್ದೀರಾ ಅಥವಾ ಸ್ವಲ್ಪ ಸಮಯಕ್ಕೋಸ್ಕರ ವಿದಾಯಿ ಕೊಟ್ಟಿದ್ದೀರಾ? ಬಾಬ್ದಾದರವರು ಮೊದಲೇ ಹೇಳಿದ್ದಾರೆ, ಸಮಯದ ತೀವ್ರತೆಯ ಅನುಗುಣವಾಗಿ ಎಷ್ಟು ತೀವ್ರವಾಗಿ ಸಮಯ ಹೋಗುತ್ತಿದೆ ಅಂದಾಗ ಪೂರ್ತಿ ವರ್ಷದ ಫಲಿತಾಂಶದಲ್ಲಿ ಪರೀಕ್ಷಿಸಿಕೊಳ್ಳಿ. ಏನು ನನ್ನ ಪುರುಷಾರ್ಥದ ತೀವ್ರತೆಯೂ ಸಹ ಅಷ್ಟು ಫಾಸ್ಟಾಗಿ ಇದೆಯಾ ಅಥವಾ ಯಾವಾಗ ಹೇಗೆ ಕೆಲವು ಸಲ ಒಂದೊಂದು ರೀತಿಯಲ್ಲಿ ಇರತ್ತೆ. ಪ್ರಪಂಚದ ಸ್ಥಿತಿಗಳನ್ನ ನೋಡುತ್ತಾ ಈಗ ತಮ್ಮ ವಿಶೇಷವಾಗಿ ಎರಡು ಸ್ವರೂಪಗಳನ್ನ ಇಮರ್ಜ್ ಮಾಡಿಕೊಳ್ಳಿ. ಆ ಎರಡು ಸ್ವರೂಪಗಳಾಗಿದೆ, ಒಂದು ಸರ್ವರ ಪ್ರತಿ ದಯಾಹೃದಯಿ ಮತ್ತು ಕಲ್ಯಾಣಕಾರಿ ಒಂದು ಸ್ವರೂಪವಾಗಿದೆ, ಸರ್ವರ ಪ್ರತಿ ದಯಾಹೃದಯಿ ಮತ್ತು ಕಲ್ಯಾಣಕಾರಿ. ಎರಡನೆಯದು ಪ್ರತಿ ಆತ್ಮನ ಪ್ರತಿ ಸದಾ ದಾತನ ಮಕ್ಕಳು ಮಾಸ್ಟರ್ ದಾತರು. ವಿಶ್ವದ ಆತ್ಮರು ಬಿಲ್ಕುಲ್ ಶಕ್ತಿಹೀನರು, ದುಃಖಿಗಳು, ಅಶಾಂತರಾಗಿದ್ದಾರೆ, ಕೂಗುತ್ತಿದ್ದಾರೆ. ತಂದೆಯ ಮುಂದೆ ತಾವು ಪೂಜ್ಯ ಆತ್ಮರ ಮುಂದೆ ಕರೆಯುತ್ತಿದ್ದಾರೆ, ಕೆಲವು ಗಳಿಗೆಗಳಿಗೋಸ್ಕರ ಆದರೂ ಸುಖ ಕೊಡಿ, ಶಾಂತಿ ಕೊಡಿ ಎಂದು, ಖುಷಿಯನ್ನ ಕೊಡಿ, ಸಾಹಸವನ್ನ ಕೊಡಿ ಎಂದು ಕರೆಯುತ್ತಿದ್ದಾರೆ. ತಂದೆಯಂತೂ ಮಕ್ಕಳ ದುಃಖ ಪರಿಸ್ಥಿತಿಗಳನ್ನ ನೋಡಲಾಗುವುದಿಲ್ಲ, ಕೇಳಲು ಆಗುತ್ತಿಲ್ಲ.
ಏನು ತಾವೆಲ್ಲ ಪೂಜ್ಯ ಆತ್ಮರಿಗೆ ದಯೆ ಬರುವುದಿಲ್ಲವೇ? ಅವರು ಬೇಡುತ್ತಿದ್ದಾರೆ, ಕೊಡಿ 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 ಎಂದು. ಅಂದಾಗ ದಾತನ ಮಕ್ಕಳು ಸ್ವಲ್ಪ ಅಂಚಲಿಯನ್ನ ಕೊಡಬೇಕಲ್ವಾ? ಕೊಡಿ. ತಂದೆಯು ಸಹ ತಾವು ಮಕ್ಕಳನ್ನ ಸಾಥಿಯರನ್ನಾಗಿ ಮಾಡಿಕೊಂಡು ಮಾಸ್ಟರ್ ದಾತರನ್ನಾಗಿ ಮಾಡಿ ತನ್ನ ಬಲಭುಜಗಳನ್ನಾಗಿ ಮಾಡಿಕೊಂಡು ಇದೇ ಇಶಾರೆಯನ್ನ ಕೊಡುತ್ತಿದ್ದಾರೆ. ಇಷ್ಟು ವಿಶ್ವದ ಆತ್ಮರು ಎಲ್ಲರಿಗೂ ಮುಕ್ತಿಯನ್ನ ಕೊಡಿಸಿರಿ, ಮುಕ್ತಿಧಾಮದಲ್ಲಿ ಹೋಗಬೇಕು ಅಂದಾಗ ಏ ದಾತನ ಮಕ್ಕಳೇ, ತಮ್ಮ ಶ್ರೇಷ್ಠ ಸಂಕಲ್ಪದ ಮೂಲಕ, ಮನಸ್ಸ ಶಕ್ತಿಯ ಮೂಲಕ, ಬಲೆ ವಾಣಿಯ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ, ಶುಭ ಭಾವನೆ ಶುಭ ಕಾಮನೆಯ ಮೂಲಕ, ವೈಬ್ರೇಷನ್ಸ್ ವಾತಾವರಣದ ಮೂಲಕ, ಯಾವುದೇ ಯುಕ್ತಿಯಿಂದ ಮುಕ್ತಿಯನ್ನ ಕೊಡಿಸಿರಿ. ಎಲ್ಲ ಆತ್ಮಗಳು ಯಾರೆಲ್ಲ ಕರೀತಾ ಇದ್ದಾರೆ, ಬಾಬಾ ಹೇಳ್ತಾರೆ ಅವರೆಲ್ಲರಿಗೂ ಮುಕ್ತಿಯನ್ನ ಕೊಡಿಸಿರಿ. ಕೂಗುತ್ತಿದ್ದಾರೆ ಮುಕ್ತಿ ಕೊಡಿ ಎಂದು. ಬಾಪ್ದಾದ ತನ್ನ ರೈಟ್ ಹ್ಯಾಂಡ್ಸ್ಗೆ ಹೇಳ್ತಾರೆ, ದಯೆಯನ್ನ ತೋರಿಸಿರಿ. ಇಲ್ಲಿಯವರೆಗೆ ಲೆಕ್ಕಾಚಾರ ತೆಗೆಯಿರಿ. ಬಲೆ ಮೆಗಾ ಪ್ರೋಗ್ರಾಮ್ ಮಾಡಿದ್ದೀರಾ, ಕಾನ್ಫರೆನ್ಸಸ್ ಮಾಡಿದ್ದೀರಾ, ಬಲೆ ಭಾರತದಲ್ಲೇ ಮಾಡಿರಬಹುದು, ವಿದೇಶದಲ್ಲೇ ಸೇವಾ ಕೇಂದ್ರಗಳನ್ನ ತೆರೆದಿರಬಹುದು. ಆದರೆ ಟೋಟಲ್ ವಿಶ್ವದ ಆತ್ಮರ ಸಂಖ್ಯೆಯ ಲೆಕ್ಕಾಚಾರದಿಂದ ಎಷ್ಟು ಪರ್ಸೆಂಟೇಜಲ್ಲಿ ಆತ್ಮರಿಗೆ ಮುಕ್ತಿಯ ಮಾರ್ಗವನ್ನು ತೋರಿಸಿದ್ದೀರಾ? ಕೇವಲ ಭಾರತದ ಕಲ್ಯಾಣಕಾರಿಗಳಾಗಿದ್ದೀರೋ ಅಥವಾ ವಿದೇಶದಲ್ಲಿ ಏನೆಲ್ಲ ಐದು ಖಂಡಗಳಿವೆ, ಎಲ್ಲೆಲ್ಲಿ ಸೇವಾ ಕೇಂದ್ರಗಳನ್ನ ತೆರೆದಿದ್ದೀರಾ ಅಲ್ಲಿನ ಕಲ್ಯಾಣಕಾರಿಗಳಾಗಿದ್ದೀರೋ ಅಥವಾ ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಾ? ವಿಶ್ವದ ಕಲ್ಯಾಣ ಮಾಡಲು ಪ್ರತಿಯೊಬ್ಬ ಮಗುವು ಬಾಬನ ಬಲಭುಜ, ರೈಟ್ ಹ್ಯಾಂಡ್ ಆಗಬೇಕು. ಯಾರಿಗೆ ಏನೇ ಕೊಡಲಾಗತ್ತೆ ಅಂದಾಗ ಬಲಗೈಯಿಂದಲೇ ಕೊಡ್ತಾರಲ್ವಾ? ಯಾವ ಕೈಯಿಂದ ಕೊಡ್ತಾರೆ? ಕೈಗಳಿಂದಲೇ ಕೊಡಲಾಗತ್ತೆ ಅಲ್ವಾ? ಅಂದಾಗ ಬಾಪ್ ದಾದಾರವರಿಗೆ ನೀವು ಬಲಭುಜಗಳಾಗಿದ್ದೀರಾ, ಕೈಗಳಾಗಿದ್ದೀರಾ ಅಲ್ವಾ? ಬಾಪ್ ದಾದಾ ಬಲಭುಜಗಳನ್ನ ಕೇಳುತ್ತಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಕಲ್ಯಾಣ ಮಾಡಿದ್ದೀರಾ, ಎಷ್ಟು ಪರ್ಸೆಂಟೇಜ್ ಮಾಡಿದ್ದೀರಾ ಹೇಳಿ ಲೆಕ್ಕಾಚಾರ ತೆಗೆಯಿರಿ. ಪಾಂಡವರು ಲೆಕ್ಕಾಚಾರ ಮಾಡುವುದರಲ್ಲಿ ಬುದ್ಧಿವಂತರು ಅಲ್ವಾ? ಆದ್ದರಿಂದ ಬಾಪ್ದಾದಾ ಹೇಳುತ್ತಾರೆ, ಈಗ ಸ್ವಪುರುಷಾರ್ಥ ಮತ್ತು ಸೇವೆಯ ಭಿನ್ನ ಭಿನ್ನ ವಿಧಿಗಳ ಮೂಲಕ ಪುರುಷಾರ್ಥವನ್ನು ತೀವ್ರ ಮಾಡಿಕೊಳ್ಳಿ. ಸ್ವಯಂನ ಸ್ಥಿತಿಯಲ್ಲಿಯೂ ಸಹ ನಾಲ್ಕು ಮಾತುಗಳನ್ನು ವಿಶೇಷವಾಗಿ ಪರೀಕ್ಷಿಸಿಕೊಳ್ಳಿ. ಇದಕ್ಕೆ ಹೇಳಲಾಗುವುದು ತೀವ್ರ ಪುರುಷಾರ್ಥ ಎಂದು. ಒಂದು ಮಾತು, ಮೊದಲು ಇದನ್ನು ಪರೀಕ್ಷಿಸಿಕೊಳ್ಳಿ, ನಿಮಿತ್ತ ಭಾವ ಇದೆಯಾ? ಯಾವುದೇ ರಾಯಲ್ ರೂಪದ ನನ್ನತನ ಇಲ್ಲವಾ?
ನನ್ನತನ ಇಲ್ಲವ? ನಾನು ಮತ್ತು ನನ್ನತನ ಇಲ್ವಾ? ಸಾಧಾರಣ ಮನುಷ್ಯರು ನಾನು ಮತ್ತೆ ನನ್ನತನ ಸಾಧಾರಣವಾಗಿಯೇ ಹೇಳುತ್ತಾರೆ. ಸಾಧಾರಣ ಮನುಷ್ಯರದು ಸಾಧಾರಣವಾಗಿಯೇ ನಾನು ನನ್ನತನ ಇರುತ್ತೆ. ಆದರೆ ಬ್ರಾಹ್ಮಣ ಪರಿವಾರದಲ್ಲಿ ನಾನು ಮತ್ತು ನನ್ನತನ ಬಹಳ ಸೂಕ್ಷ್ಮ ಮತ್ತು ರಾಯಲ್ಲಾಗಿ ಇರುತ್ತದೆ. ಅವರ ಭಾಷೆ ಗೊತ್ತಾ ಏನಿರುತ್ತೆ? ನಾನು ಮತ್ತು ನನ್ನತನ ಇರುವಂತಹವರ ಭಾಷೆ ಏನಿರುತ್ತೆ ಗೊತ್ತಾ? ಈ ರೀತಿ ಇರುತ್ತೆ. ಹ್ಮ್ ಇದಂತೂ ಆಗತ್ತೆ ಅಲ್ವಾ, ಇದೆಲ್ಲ ನಡೀತಾ ಇರುತ್ತೆ ಅಲ್ವಾ, ಇದಾಗ್ಲೇಬೇಕಲ್ವಾ, ನಡೀತಿದೆ ಅಲ್ವಾ, ನೋಡ್ತಿದೀವಿ ಅಲ್ವಾ ಅಂತ ಹೇಳ್ತಾರೆ. ಅಂದಾಗ ಒಂದು ನಿಮಿತ್ತ ಭಾವ ಪ್ರತಿ ಮಾತಿನಲ್ಲಿ ನಿಮಿತ್ತವಾಗಿರಬೇಕು. ಬಲೆ ಸೇವೆಯಲ್ಲಿರಲಿ, ಪುರುಷಾರ್ಥದಲ್ಲಿರಲಿ, ಸ್ಥಿತಿಯಲ್ಲಿರಲಿ, ಸಂಬಂಧ ಸಂಪರ್ಕದಲ್ಲಿ, ಎಲ್ಲದರಲ್ಲಿ ಮುಖ ಮತ್ತು ನಡತೆ ನಿಮಿತ್ತ ಭಾವದ್ದು ಆಗಿರಬೇಕು. ಮತ್ತೆ ಎರಡನೆಯ ವಿಶೇಷತೆ ನಿರ್ಮಾಣ ಭಾವನೆ. ನಿಮಿತ್ತ ಮತ್ತು ನಿರ್ಮಾಣ ಭಾವದಿಂದ, ನಿಮಿತ್ತ ಮತ್ತು ನಿರಹಂಕಾರಿತನದಿಂದ ನಿರ್ಮಾಣ ಕಾರ್ಯವನ್ನ ಮಾಡಬಹುದು. ಅಂದ್ರೆ ದೊಡ್ಡ ಕಾರ್ಯವನ್ನು ಸಹ ಮಾಡಬಹುದು. ಅಂದಾಗ ಈ ಮೂರು ಮಾತುಗಳನ್ನ ಕೇಳಿದ್ರಲ್ವಾ? ನಿಮಿತ್ತ, ನಿರಹಂಕಾರಿ, ನಿರ್ಮಾಣ. ನಾಲ್ಕನೆಯದಾಗಿದೆ ನಿರ್ವಾಣ. ನಿಮಿತ್ತ, ನಿರ್ಮಾಣ ಅಂದ್ರೆ ನಿರಹಂಕಾರಿ ಮತ್ತು ಮೂರನೇದು ನಿರ್ಮಾಣ, ವಿಶಾಲ ಕಾರ್ಯ. ನಾಲ್ಕನೆಯ ಮಾತು ನಿರ್ವಾಣ. ಯಾವಾಗ ಬೇಕು ಆಗ ನಿರ್ವಾಣ ಧಾಮದಲ್ಲಿ ತಲುಪಬೇಕು, ನಿರ್ವಾಣ ಸ್ಥಿತಿಯಲ್ಲಿ ಸ್ಥಿತರಾಗಬೇಕು. ಏಕೆಂದರೆ ಸ್ವಯಂ ನಿರ್ವಾಣ ಸ್ಥಿತಿಯಲ್ಲಿ ಇದ್ದಾಗ ಅನ್ಯರನ್ನೂ ಕೂಡ ನಿರ್ವಾಣ ಧಾಮದಲ್ಲೂ ತಲುಪಿಸಬಹುದು. ಈಗ ಎಲ್ಲರೂ ಮುಕ್ತಿಯನ್ನ ಬಯಸುತ್ತಾರೆ. ಬಿಡಿಸಿ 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 ಅಂತ ಕೂಗುತ್ತಿದ್ದಾರೆ, ಕಿರುಚುತ್ತಿದ್ದಾರೆ. ಅಂದಾಗ ಈ ನಾಲ್ಕು ಮಾತುಗಳು ಒಳ್ಳೆಯ ಪರ್ಸೆಂಟೇಜ್ನಲ್ಲಿ ಪ್ರಾಕ್ಟಿಕಲ್ ಜೀವನದಲ್ಲಿ ಇರಬೇಕು. ಅಂದ್ರೆ ಅರ್ಥ ತೀವ್ರ ಪುರುಷಾರ್ಥಿ. ಆಗ ಬಾಪ್ದಾದ ಹೇಳುತ್ತಾರೆ, ವಾಹ ವಾಹ ಮಕ್ಕಳೇ ವಾಹ. ನೀವು ಹೇಳುತ್ತೀರಾ ವಾಹ ಬಾಬಾ ವಾಹ, ವಾಹ ಡ್ರಾಮಾ ವಾಹ, ವಾಹ ಪುರುಷಾರ್ಥ ವಾಹ. ಆದರೆ ಗೊತ್ತಿದೆ ಈಗ ಏನ್ ಮಾಡ್ತಾ ಇದ್ದೀರಾ ಇದು ಗೊತ್ತಾ? ಗೊತ್ತಿದೆಯಾ? ಈಗ ವಾಹ್ ಅಂತ ಹೇಳ್ತಾರೆ. ಕೆಲವು ಸಲ ನೀವು ಸಹ ವಾಹ್ ಅಂತ ಮಾಡ್ತೀರಾ ಕೆಲವೊಮ್ಮೆ. ಕೆಲವೊಮ್ಮೆ ಯಾಕೆ ವಾಯ್ ಅಂತಾನು ಹೇಳ್ತೀರಾ. ವಾಹಗೆ ಬದಲಾಗಿ ವಾಯ್ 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 ಆಗ್ಬಿಡತ್ತೆ, ಮತ್ತೆ ಆಯ್ ಆಗತ್ತೆ, ಅಯ್ಯೋ ಅಯ್ಯೋ ಕಿರ್ಚೋದಾಗತ್ತೆ. ವಾಯ್ ಅಲ್ಲ, ವಾಹ ಬರಬೇಕು. ಯಾವ್ದಿಷ್ಟ ಆಗತ್ತೆ ನಿಮ್ಗೆ? ವಾಹ ವಾಯ್ಯ ಯಾವ್ದಿಷ್ಟ ಆಗತ್ತೆ ಹೇಳಿ? ಇಷ್ಟ ಆಗತ್ತಾ ವಾಯಿ? ಯಾಕೆ ಏನು ಪ್ರಶ್ನೆಗಳಲ್ಲಿ ಹೋಗೋದಿಷ್ಟ ಆಗತ್ತಾ? ಏನ್ ಇಷ್ಟ ಆಗತ್ತೆ? ವಾಹ. ಕೆಲವೊಮ್ಮೆ ವಾಯ್ ಅಂತ ಮಾಡಲ್ಲ ತಾನೆ?
ತಪ್ಪಾಗಿ ಬಂದ್ಬಿಡುತ್ತಾ ವೈ ಎಂದು? ಡಬಲ್ ಫಾರಿನರ್ಸು ವೈ ವೈ ಹೇಳ್ತೀರಾ? ಆಗಾಗ ಹೇಳ್ತೀರಾ? ಯಾರು ಡಬಲ್ ಫಾರಿನರ್ಸ್ ಇದ್ದೀರಾ? ಎಂದಿಗೂ ವೈ ಹೇಳಬಾರದು. ಅವ್ರ ಕೈ ಎತ್ತಿ. ಯಾರೆಂದಿಗೂ ಹೇಳಲ್ಲ, ವೈ ಹೇಳಲ್ಲ, ಯಾಕೆ ಅಂತ ಕೇಳಲ್ಲ, ಅವ್ರ ಕೈ ಎತ್ತಿ. ಬಹಳ ಕಡಿಮೆ ಜನ ಇದ್ದೀರಾ, ಒಳ್ಳೆಯದು. ಭಾರತವಾಸಿಗಳು ಯಾರು ವಾಹ ವಾಹಗೆ ಬದಲಾಗಿ ಯಾಕೆ ಏನು ಎತ್ತ ಅಂತ ಹೇಳ್ತೀರಾ, ಅವರು ಕೈ ಎತ್ತಿ. ಯಾಕೆ ಏನು ಹೋಗ್ತೀರಾ ಪ್ರಶ್ನೆಗಳಲ್ಲಿ ಹೇಳ್ತೀರಾ? ಯಾರು ಚುಟ್ಟಿ ಕೊಟ್ರು ನಿಮ್ಗೆ ಈ ಪ್ರಶ್ನೆಗಳಲ್ಲಿ ಹೋಗಲು? ಸಂಸ್ಕಾರನ ಸಂಸ್ಕಾರ ಚುಟ್ಟಿ ಕೊಟ್ಟಿದೀಯಾ? ಹಳೆಯ ಸಂಸ್ಕಾರಗಳು ನಿಮ್ಗೆ ವಾಯಿ ಅಂತ ಹೇಳಲಿಕ್ಕೆ ಚುಟ್ಟಿ ಕೊಟ್ಟಿದೆಯಾ? ಅನುಮತಿ ಯಾರು ಕೊಟ್ರು? ಬಾಬಾ ಹೇಳ್ತಾರೆ ವಾಹ ವಾಹ ಹೇಳಿ ಎಂದು, ವಾಯಿ ವಾಯಿ ಹೇಳಬೇಡಿ ಎಂದು. ಈಗ ಹೊಸ ವರ್ಷದಲ್ಲಿ ಏನ್ ಮಾಡ್ತೀರಾ? ವಾಹ ವಾಹ ಮಾಡ್ತೀರಾ ಅಥವಾ ಆಗಾಗ ವೈ ಮಾಡೋದಕ್ಕೂ ಚುಟ್ಟಿ ಇದೆಯಾ? ಅವನ್ ಅನುಮತಿ ಕೊಟ್ಬಿಟ್ಟಿದಾರ? ವಾಯು ಇಷ್ಟ ಆಗಲ್ಲ ಅಲ್ವಾ? ಹೇಗೆ ಹ್ಮ್ ವಾಯು ಆಗತ್ತೆ ಶರೀರದಲ್ಲಿ, ಹೊಟ್ಟೆಯಲ್ಲಿ ಗ್ಯಾಸ್ ಆಗ್ಬಿಡತ್ತೆ ಅಲ್ವಾ? ಸೊ ಹೊಟ್ಟೆ ಕೆಡತ್ತೆ ಅಲ್ವಾ? ಹ್ಮ್ ವಾಯ್ ಯಾಕೆ ಏನು ಅನ್ನೋದು ವಾಯು ತರ ಗ್ಯಾಸ್ ಆಗುತ್ತೆ ಅಲ್ವಾ? ಆ ಥರ ಆ ರೀತಿ ಮಾಡಬೇಡಿ, ವೈ ಅಂತ ಹೇಳ್ಬೇಡಿ, ಯಾಕೆ ಏನು ಎತ್ತ ಎಂದು ಹೇಳ್ಬೇಡಿ. ವಾಹ್ ವಾಹ ಎಷ್ಟು ಚೆನ್ನಾಗಿ ಅನ್ಸತ್ತೆ. ಆ ಹಾ ಹೇಳಿ, ಹ್ಮ್ ಹೇಳಿ, ಹಾ ಅಂತ ಹೇಳಿ, ವಾಹ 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 ಅಂತ ಹೇಳ್ತೀವಿ ಬಾಬಾ ಅಂತ ಹೇಳಿ, ಒಳ್ಳೆಯದು. ಅಂದಾಗ ದೂರ ದೇಶದಲ್ಲಿ ಕೇಳುತ್ತಿದ್ದೀರಾ, ನೋಡುತ್ತಿದ್ದೀರಾ, ಭಾರತದಲ್ಲಿಯೂ ಕೇಳುತ್ತಿದ್ದೀರಾ, ನೋಡುತ್ತಿದ್ದೀರಾ, ವಿದೇಶದಲ್ಲಿಯೂ ಸಹ. ಯಾರೆಲ್ಲ ಭಾರತದಲ್ಲಿ ವಿದೇಶದಲ್ಲಿ ಕೇಳ್ತಾ ನೋಡ್ತಿದ್ದೀರಾ, ಎಲ್ಲಾ ಮಕ್ಕಳನ್ನ ಬಾಬಾ ಕೇಳ್ತಿದ್ದಾರೆ, ವಾಹ ವಾಹ ಮಾಡ್ತೀರಾ ಅಥವಾ ವಾಯ್ ವಾಯ್ ಮಾಡ್ತೀರಾ? ಈಗ ವಿದಾಯಿಯ ದಿನ ಅಲ್ವಾ? ಇಂದು ವರ್ಷಕ್ಕೆ ವಿದಾಯಿ ಕೊಡ್ತೀರಾ, ವರ್ಷದ ವಿದಾಯಿಯ ಲಾಸ್ಟ್ ದಿನ. ಎಲ್ಲರೂ ಸಂಕಲ್ಪ ಮಾಡಿ, ವೈ ಅಂತ ಹೇಳೋದಿಲ್ಲ, ಯೋಚನೆಯೂ ಮಾಡೋದಿಲ್ಲ, ಪ್ರಶ್ನೆ ಚಿಹ್ನೆಯೇ ಬರೋದಿಲ್ಲ, ಆಶ್ಚರ್ಯದ ಗುರುತನ್ನು ಹಾಕಲ್ಲ, ಬಿಂದು ಹಾಕ್ತೀವಿ. ಪ್ರಶ್ನೆ ಚಿಹ್ನೆ ಬರೆದ್ರೆ ಎಷ್ಟು ಟೇಡ ಮೇಡ ಇರುತ್ತೆ ಅಲ್ವಾ? ಬಿಂದು ನೋಡಿ ಎಷ್ಟು ಸಹಜ. ಅಂದಾಗ ನಯನಗಳಲ್ಲಿ ತಂದೆ ಬಿಂದುವನ್ನ ಸಮಾವೇಶ ಮಾಡಿಕೊಳ್ಳಿ. ಹೇಗೆ ನಯನಗಳಲ್ಲಿ ನೋಡುವ ಬಿಂದು ಸಮಾವೇಶವಾಗಿದೆ, ಹಾಗೆ ಸದಾ ನಯನಗಳಲ್ಲಿ ಬಿಂದು ಬಾಬಾರವರನ್ನ ಸಮಾವೇಶ ಮಾಡಿಕೊಳ್ಳಿ. ಭರತ ಸಮಾವೇಶ ಮಾಡಿಕೊಳ್ಳಲು ಭರತ ಹ್ಮ್ ಫಿಟ್ ಆಗಲ್ವಾ? ಬಾಬಾ ಕೇಳ್ತಾ ಇದ್ದಾರೆ, ಬರತ್ತಾ ಅಥವಾ ಆಗಲ್ವಾ? ಏರುಪೇರಾಗಲ್ಲ ತಾನೆ? ಆಗತ್ತಾ? ಏನ್ ಮಾಡ್ತೀರಾ? ಯಾರಿಗೆ ವಿದಾಯ ಕೊಡ್ತೀರಾ? ವೈಗೆ ಕೊಡ್ತೀರಾ?
ಕೆಲವೊಮ್ಮೆ ಆಶ್ಚರ್ಯದ ಗುರುತು ಬರಬಾರ್ದು. ಇದು ಹೇಗೆ, ಏನು, ಎತ್ತ, ಈ ರೀತಿ ಯಾಕಾಯಿತು, ಆಗ್ಬಾರ್ದಾಗಿತ್ತು, ಯಾಕೆ ಆಯಿತು, ಕ್ವಶನ್ ಮಾರ್ಕು ಬರಬಾರ್ದು, ಆಶ್ಚರ್ಯದ ಚಿಹ್ನೆಯೂ ಬರಬಾರ್ದು. ಅಷ್ಟೇ, ಬಾಬಾ ಮತ್ತು ನಾನು. ಕೆಲವು ಮಕ್ಕಳು ಹೇಳ್ತಾರೆ ಇದೆಲ್ಲ ನಡೀತಾ ಇರುತ್ತೆ ಅಲ್ವಾ ಅಂತ. ಬಾಬ್ದಾದರವರಿಗೆ ಬಹಳ ರಮಣೀಕ ಮಾತುಗಳನ್ನ ಆತ್ಮೀಕ ಸಂಭಾಷಣೆಯಲ್ಲಿ ಹೇಳುತ್ತಾರೆ. ಸಮಾವೇಶ ಮಾಡ್ಕೊಳ್ಳೋದಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹ್ಮ್ ಸಮಾವೇಶ ಯಾರು ಮಾಡ್ಕೊಳ್ತಾರೆ ಅವ್ರು ಹೇಳಲಿಕ್ಕಾಗಲ್ಲ. ಆತ್ಮಿಕ ಸಂಭಾಷಣೆಯಲ್ಲಿ ಎಲ್ಲ ಹೇಳ್ಬಿಡ್ತಾರೆ. ಒಳ್ಳೆಯದು, ಏನು ನಡೆಯುತ್ತೆ, ಆದ್ರೆ ನೀವು ನಡಿಬಾರ್ದಲ್ವಾ? ನೀವು ನಡಿಬಾರ್ದು. ಈಗ ನೀವು ಆರಬೇಕು. ನಡೆಯುವಂತಹ ಮಾತುಗಳನ್ನ ಯಾಕೆ ನೋಡ್ತೀರಾ? ಹಾರಿ ಮತ್ತು ಆರಿಸಿರಿ. ಶುಭ ಭಾವನೆ, ಶುಭ ಕಾಮನೆ ಅಂತಹ ಶಕ್ತಿಶಾಲಿಯಾಗಿಟ್ಟುಕೊಳ್ಳಿ. ಬೀಜದಲ್ಲಿ ಕೇವಲ ವೈ ಅಂತ ಬರಬಾರದು. ಕೇವಲ ಶುಭ ಭಾವನೆ, ಶುಭ ಕಾಮನೆ ಇರಬೇಕು. ಇಷ್ಟು ಪವರ್ಫುಲ್ ಇರಬೇಕು. ಯಾವುದೇ ಅಶುಭ ಭಾವನೆಯುಳ್ಳಂಥವರಿಗೂ ಕೂಡ ನೀವು ಶುಭ ಭಾವನೆಯಲ್ಲಿ ಪರಿವರ್ತನೆ ಮಾಡಬೇಕು. ಸೆಕೆಂಡ್ ನಂಬರು, ಒಂದ್ ವೇಳೆ ಬದಲೇ ಆಗ್ತಿಲ್ಲ ಅಂತ ಅಂದ್ರೆ, ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಿಮ್ಮ ಶುಭ ಭಾವನೆ, ನಿಮ್ಮ ಶುಭ ಕಾಮನೆ ಅವಿನಾಶಿಯಾಗಿರಬೇಕು. ಆಗಾಗ ಇರುವಂತಹದ್ದಲ್ಲ. ಅವಿನಾಶಿ ಇದ್ದಾಗ ನಿಮ್ಮ ಮೇಲೆ ಅಶುಭ ಭಾವನೆಯ ಪ್ರಭಾವ ಬೀಳುವುದಿಲ್ಲ. ಪ್ರಶ್ನೆಗಳಲ್ಲಿ ಹೊರಟು ಹೋಗುತ್ತೀರಾ, ಇದು ಯಾಕೆ ಆಗುತ್ತಿದೆ, ಇದು ಎಲ್ಲಿಯ ತನಕ ನಡೆಯುತ್ತೆ, ಹೇಗೆ ನಡೆಯುತ್ತೆ ಎಂದು. ಇದರಿಂದ ಶುಭ ಭಾವನೆಯ ಶಕ್ತಿ ಕಡಿಮೆ ಆಗುವುದು. ಇಲ್ಲವೆಂದರೆ ಶುಭ ಭಾವನೆ, ಶುಭ ಕಾಮನೆ, ಈ ಸಂಕಲ್ಪ ಶಕ್ತಿಯಲ್ಲಿ ಬಹಳ ಶಕ್ತಿ ಇದೆ. ನೋಡಿ, ನೀವೆಲ್ಲರೂ ಬಂದಿದ್ದೀರಾ ಬಾಬ್ದಾದರವರ ಬಳಿ. ಮೊದಲ ದಿನ ನೆನಪು ಮಾಡ್ಕೊಳ್ಳಿ, ಬಾಪ್ದಾದಾ ಏನ್ ಮಾಡಿದ್ರು? ಬಲೆ ನೀವು ಪತಿತರೇ ಬಂದಿರಬಹುದು, ಪಾಪಾತ್ಮಗಳೇ ಇರಬಹುದು, ಸಾಧಾರಣರಿದ್ದೇ ಬಂದಿರಬಹುದು, ಭಿನ್ನ ಭಿನ್ನ ವೃತ್ತಿ ಉಳ್ಳವರಿದ್ದೀರಿ, ಭಿನ್ನ ಭಿನ್ನ ಭಾವನೆಯಿಂದ ಬಂದಿರಿ. ಬಾಪ್ದಾದಾ ಏನ್ ಮಾಡಿದ್ರು? ಶುಭ ಭಾವನೆ ಇಟ್ರು ಅಲ್ವಾ? ನನ್ನವರು ಮಾಸ್ಟರ್ ಸರ್ವಶಕ್ತಿವಂತರು, ಹೃದಯ ಸಿಂಹಾಸನ ಅಧಿಕಾರಿ ಮಕ್ಕಳು, ಈ ಶುಭ ಭಾವನೆಯನ್ನ ಇಟ್ರು ಅಲ್ವಾ? ಶುಭ ಕಾಮನೆ ಇಟ್ರು ಅಲ್ವಾ? ಅದರಿಂದಲೇ ನೀವು ತಂದೆಗೆ ಮಕ್ಕಳಾದ್ರಿ. ಬಾಬಾ ಹೇಳ್ತಾರೆ, ಏನು ಈ ಪಾಪಿ ಆತ್ಮಗಳು ಯಾಕೆ ಬಂದ್ರು ಅಂತ ಹೇಳಿದ್ರ ಬಾಬ್ರೂರು? ಶುಭ ಭಾವನೆ ಇಟ್ಕೊಂಡ್ರು ಅಲ್ವಾ? ನನ್ನ ಮಕ್ಕಳು ಮಾಸ್ಟರ್ ಸರ್ವಶಕ್ತಿವಂತರು. ಯಾವಾಗ ಬಾಬಾ ನಿಮ್ಮೆಲ್ಲರ ಮೇಲೆ ಶುಭ ಭಾವನೆಯನ್ನ ಇಟ್ಟರು, ಶುಭ ಕಾಮನೆ ಇಟ್ಟರು ಅಂದಾಗ ನಿಮ್ಮ ಮನಸ್ಸೇನ್ ಹೇಳತ್ತೆ? ನನ್ನ ಬಾಬಾ, ಬಾಬಾ ಏನ್ ಹೇಳಿದ್ರು? ನನ್ನ ಮಕ್ಕಳು. ಈ ರೀತಿ ಒಂದ್ ವೇಳೆ ಶುಭ ಭಾವನೆ, ಶುಭ ಕಾಮನೆ ಇಟ್ಟಿದ್ದೆ ಆದರೆ ಏನ್ ಕಾಣಿಸುತ್ತೆ ಹೇಳಿ? ನನ್ನ ಕಲ್ಪದ ಮೊದಲಿನ ಮಧುರ ಸಹೋದರ, ನನ್ನ ಕಲ್ಪದ ಮೊದಲಿನ ಬಹಳ ಮುದ್ದಾದ ಅಪರೂಪದ ಸಹೋದರಿ ಪರಿವರ್ತನೆ ಆಯಿತು ಅಲ್ವಾ? ಆಗ್ಬಿಡುತ್ತೆ ಪರಿವರ್ತನೆ ಅಂದಾಗ ಈ ವರ್ಷದಲ್ಲಿ ಏನಾದರೂ ಮಾಡಿ ತೋರಿಸಬೇಕು. ಕೇವಲ ಕೈಯನ್ನು ಎತ್ತಿಸುವುದಿಲ್ಲ. ಕೈ ಎತ್ತುವಂತಹದ್ದು ಬಹಳ ಸಹಜ, ಮನಸ್ಸಿನ ಕೈ ಎತ್ತಬೇಕು. ಏಕೆಂದರೆ ಬಹಳ ಕೆಲಸ ಉಳಿದುಕೊಂಡಿದೆ. ಬಾಬ್ದಾದರವರು ದೃಷ್ಟಿ ಕೊಡ್ತಾರೆ, ವಿಶ್ವದ ಆತ್ಮಗಳ ಮೇಲೆ ಬಹಳ ದಯೆ ಬರ್ತಾ ಇದೆ ಬಾಬ್ರವರಿಗೆ. ಈಗ ಪ್ರಕೃತಿಯು ಬೇಜಾರಾಗಿದೆ, ಪ್ರಕೃತಿ ಸ್ವಯಂ ಬೇಜಾರಾಗಿದೆ, ಏನ್ ಮಾಡೋದು ಎಂದು. ಆತ್ಮಗಳಂತೂ ಬೇಜಾರಾಗ್ತಿದ್ದಾರೆ. ತಂದೆ ಮಕ್ಕಳನ್ನ ನೋಡಿ ದಯೆಯಲ್ಲಿ ಬರುತ್ತಾರೆ, ತಮ್ಮೆಲ್ಲರಿಗೂ ದಯೆ ಬರುವುದಿಲ್ಲವೇ? ಕೇವಲ ಸಮಾಚಾರಗಳನ್ನ ಕೇಳಿ ಶಾಂತವಾಗುತ್ತೀರಾ? ಎಷ್ಟು ಆತ್ಮಗಳು ಹೊರಟೋದ್ರು ಬಿಡಿ ಅಂತ ಅನ್ಕೊಳ್ತೀರಾ? ಈ ಪರಿಸ್ಥಿತಿ ಬಂತು, ಇಷ್ಟೆಲ್ಲ ಜನ ಶರೀರ ಬಿಟ್ರು ಸತ್ರು ಅಂತ ಅನ್ಕೊಂಡು ಸುಮ್ಮನಾಗ್ತೀರಾ? ಆ ಆತ್ಮಗಳಿಗೆ ಸಂದೇಶದಿಂದ ವಂಚಿತ ಮಾಡ್ತೀರಾ? ಯಾರೆಲ್ಲ ಹೋಗ್ಬಿಡ್ತಾರೆ ಅವ್ರಿಗೆಲ್ಲ ಸಂದೇಶದಿಂದ ವಂಚಿತ ಆಗ್ಬಿಟ್ರಲ್ಲ. ಈಗಂತೂ ದಾತರಾಗಿರಿ, ದಯಾ ಹೃದಯಿಗಳಾಗಿರಿ. ಇದು ಯಾವಾಗ ಆಗತ್ತೆ ಅಂದ್ರೆ ಯಾವಾಗ ದಯೆ ಬರುತ್ತೆ, ಯಾವಾಗ ಈ ವರ್ಷದ ಆರಂಭದಿಂದ ತಮ್ಮಲ್ಲಿ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನ ಇಮರ್ಜ್ ಮಾಡಿಕೊಳ್ಳುತ್ತೀರಾ, ಆಗ ಈ ಕಾರ್ಯ ಆಗತ್ತೆ. ಬೇಹದ್ದಿನ ವೈರಾಗ್ಯ ವೃತ್ತಿ ಇರಬೇಕು. ಈ ದೇಹ, ದೇಹ ಬಾನದ ಸ್ಮೃತಿ ಇದು ಸಹ ಬೇಹದ್ದಿನ ವೈರಾಗ್ಯದ ಕಡಿಮೆಯಾಗಿದೆ. ಚಿಕ್ಕ ಚಿಕ್ಕ ಅದ್ದಿನ ಮಾತುಗಳು ಸ್ಥಿತಿಯನ್ನ ಏರುಪೇರು ಮಾಡುತ್ತೆ. ಬೇಹದ್ದಿನ ವೈರಾಗ್ಯ ವೃತ್ತಿಯ ಕಡಿಮೆ, ಸೆಳೆತವಿದೆ, ವೈರಾಗ್ಯ ಇಲ್ಲ, ಸೆಳೆತವಿದೆ. ಯಾವಾಗ ಬಿಲ್ಕುಲ್ ವೈರಾಗ್ಯದ ವೃತ್ತಿ ಇರತ್ತೆ, ಬೇಹದ್ದಿನ ವೈರಾಗ್ಯಗಳಾಗುತ್ತೀರಾ. ವೃತ್ತಿಯಲ್ಲಿಯೂ ವೈರಾಗ್ಯ, ದೃಷ್ಟಿಯಲ್ಲಿಯೂ ಕೂಡ ಬೇಹದ್ದಿನ ವೈರಾಗ್ಯ, ಸಂಬಂಧ ಸಂಪರ್ಕದಲ್ಲಿ, ಸೇವೆಯಲ್ಲಿ ಎಲ್ಲದರಲ್ಲೂ ಬೇಹದ್ದಿನ ವೈರಾಗ್ಯಗಳಾಗಿರುತ್ತೀರಾ. ಆಗ ಮುಕ್ತಿಧಾಮದ ದ್ವಾರ ತೆರೆಯಲಾಗುವುದು. ಈಗಂತೂ ಯಾರೆಲ್ಲ ಆತ್ಮರು ಶರೀರ ಬಿಟ್ಟು ಹೋಗುತ್ತಿದ್ದಾರೆ, ನಂತರ ಜನ್ಮ ಪಡೆದುಕೊಳ್ಳುತ್ತಾರೆ, ಮತ್ತೆ ದುಃಖಿಗಳಾಗುತ್ತಾರೆ. ಈಗ ಮುಕ್ತಿಧಾಮದ ಬಾಗಿಲು ತೆರೆಯಲು ನಿಮಿತ್ತರಂತೂ ನೀವೇ ಅಲ್ವಾ? ಬ್ರಹ್ಮ ಬಾಬರವರಿಗೆ ಸಾಥಿಯರಾಗಿದ್ದೀರಾ ಅಲ್ವಾ? ಮುಕ್ತಿಧಾಮದ ಗೇಟ್ ತೆರೆಯುವಂತಹ ಬೀಗದ ಕೈ ಬೇಹದ್ದಿನ ವೈರಾಗ್ಯ ವೃತ್ತಿಯಾಗಿದೆ. ಈಗ ಬೀಗ ಹಾಕಿಲ್ಲ ಅಲ್ವಾ? ಚಾಬಿ ತಯಾರೇ ಮಾಡಿಲ್ವಾ? ಹ್ಮ್ ಬಾಬಾ ಹೇಳ್ತಾರೆ ಇನ್ನ ಬೀಗದ ಕೈ ರೆಡಿನೇ ಮಾಡಿಲ್ಲ. ಬ್ರಹ್ಮ ಬಾಬ್ರೂರು ಕಾಯುತ್ತಾ ಇದ್ದಾರೆ, ಅಡ್ವಾನ್ಸ್ ಪಾರ್ಟಿಯವರು ಕಾಯುತ್ತಿದ್ದಾರೆ, ಪ್ರಕೃತಿಯು ಕಾಯುತ್ತಿದೆ. ಬೇಜಾರಾಗ್ಬಿಟ್ಟಿದೆ ಬಹಳ. ಮಾಯೆಯು ತನ್ನ ದಿನಗಳನ್ನ ಲೆಕ್ಕ ಮಾಡುತ್ತಿದೆ. ಈಗ ಹೇಳಿ, ಏ ಮಾಸ್ಟರ್ ಸರ್ವಶಕ್ತಿವಂತರೇ, ಹೇಳಿ ಏನು ಮಾಡಬೇಕು? ಹ್ಮ್ ಬಾಬಾ ಕೇಳ್ತಿದ್ದಾರೆ, ಏ ಮಾಸ್ಟರ್ ಸರ್ವಶಕ್ತಿವಂತರೇ ಏನ್ ಮಾಡಬೇಕು ಹೇಳಿ.
ಈ ವರ್ಷದಲ್ಲಿ ಯಾವುದಾದರೂ ನವೀನತೆಯಂತೂ ಮಾಡ್ತೀರಾ ಅಲ್ವಾ? ಹೊಸ ವರ್ಷ ಅಂತ ಹೇಳ್ತೀರಾ ಅಂದಾಗ ನವೀನತೆ ಮಾಡ್ತೀರಾ ಅಲ್ವಾ? ಈಗ ಬೇಹದ್ದಿನ ವೈರಾಗ್ಯದ ಮುಕ್ತಿಧಾಮದಲ್ಲಿ ಹೋಗುವ ಬೀಗದ ಕೈಯನ್ನು ತಯಾರು ಮಾಡಿ. ತಾವೆಲ್ಲರೂ ಸಹ ಮೊದಲು ಮುಕ್ತಿಧಾಮದಲ್ಲಿ ಹೋಗಬೇಕು ಅಲ್ವಾ? ಬ್ರಹ್ಮ ಬಾಬರವರ ಜೊತೆ ಪ್ರತಿಜ್ಞೆ ಮಾಡಿದ್ದೀರಾ, ಜೊತೆಯಲ್ಲಿ ಬರುತ್ತೇವೆ, ಮತ್ತೆ ಜೊತೆಯಲ್ಲಿ ಮನೆಗೂ ಜೊತೆಯಲ್ಲಿ ಬರ್ತೇವೆ, ರಾಜ್ಯದಲ್ಲೂ ಜೊತೆಯಲ್ಲಿ ಬರ್ತೇವೆ, ರಾಜ್ಯ ಜೊತೆ ಜೊತೆಗೆ ಮಾಡ್ತೀವಿ, ಜೊತೆ ಜೊತೆಯಲ್ಲಿ ಭಕ್ತಿಯನ್ನು ಮಾಡ್ತೀವಿ ದ್ವಾಪರದಲ್ಲಿ. ಈ ಪ್ರತಿಜ್ಞೆ ಮಾಡಿದ್ದೀರಾ ಅಲ್ವಾ? ಅಂದಾಗ ಈಗ ತಯಾರಿ ಮಾಡಿ. ಈ ವರ್ಷದಲ್ಲಿ ಮಾಡ್ತೀರಾ, ಮುಂದಿನ ವರ್ಷ ಬೇಕಾ? ಯಾರು ತಿಳ್ಕೊಂಡಿದ್ದೀರಾ ಈ ವರ್ಷದಲ್ಲಿ ಅಟೆನ್ಷನ್ ಕೊಡ್ತೀವಿ ಅಂತ? ಬಾಬಾ ಹೇಳ್ತಾರೆ ಬಾರಿ ಬಾರಿಗೂ ಮಾಡ್ತೀವಿ. ಹ್ಮ್ ಯಾರು ಅಟೆನ್ಷನ್ ಕೊಡ್ತೀರಾ? ಬಾಬಾ ಹೇಳ್ತಾರೆ ಈ ವರ್ಷದಲ್ಲಿ ಅಟೆನ್ಷನ್ ಪ್ಲೀಸ್. ಯಾರು ಈ ವರ್ಷದಲ್ಲಿ ಗಮನ ಕೊಡ್ತೀರಾ ಅವ್ರ ಕೈ ಎತ್ತಿ ಮಾಡ್ತೀರಾ? ನಂತರ ಅಡ್ವಾನ್ಸ್ ಪಾರ್ಟಿ ಅವರು ನಿಮ್ಗೆ ತುಂಬಾ ಶುಭಾಶಯಗಳನ್ನ ಕೊಡ್ತಾರೆ. ಅವರು ಸುಸ್ತಾಗ್ಬಿಟ್ಟಿದ್ದಾರೆ. ಒಳ್ಳೆಯದು. ಟೀಚರ್ಸ್ ಏನ್ ಹೇಳ್ತೀರಾ? ಮೊದಲನೇ ಲೈನಲ್ಲಿರುವಂತಹವ್ರು ಏನ್ ಹೇಳುತ್ತೀರಾ? ಮೊದಲಂತೂ ಪಾಂಡವರು ಮೊದಲ ಲೈನಿನ ಶಕ್ತಿಯರು. ಹ್ಮ್ ಫಸ್ಟ್ ಲೈನಲ್ಲಿ ಕೂತಿರುವ ಅಣ್ಣಂದಿರು ಅಕ್ಕಂದಿರು ಏನ್ ಮಾಡ್ತೀರಾ? ಯಾರು ಮಾಡ್ತೀರಾ ಅವ್ರ ಕೈ ಎತ್ತಿ. ಅರ್ಧ ಕೈ ಎತ್ತಬೇಡಿ. ಅರ್ಧ ಕೈ ಎತ್ತಿದ್ದೀರಾ ಅಂದ್ರೆ ಹೇಳಲಾಗತ್ತೆ ಅರ್ಧ ಮಾಡ್ತೀರಾ ಅಂತ. ಉದ್ದವಾಗಿ ಕೈ ಎತ್ತಿ. ಶುಭಾಶಯಗಳು, ಒಳ್ಳೆಯದು. ಡಬಲ್ ಫಾರ್ನರ್ಸ್ ಕೈ ಎತ್ತಿ. ಪರಸ್ಪರದಲ್ಲಿ ಒಬ್ಬರನ್ನೊಬ್ರು ನೋಡಿ ಕೈ ಎತ್ತುತ್ತಿಲ್ಲ ತಾನೆ? ಹ್ಮ್ ಒಬ್ಬರನ್ನ ನೋಡಿ ಒಬ್ರು ಕೈ ಎತ್ತೋದಲ್ಲ. ಒಳ್ಳೆಯದು. ಈ ಸಿಂಧಿ ಗ್ರೂಪ್ನವರು ಕೈ ಎತ್ತುತ್ತಾ ಇದ್ದಾರೆ. ಕಮಾಲ್. ನೀವು ಮಾಡ್ತೀರಾ? ಸಿಂಧಿ ಗ್ರೂಪ್ನವರು ಮಾಡ್ತೀರಾ? ಹ್ಮ್ ಆಗಲೇ ಡಬಲ್ ಶುಭಾಶಯಗಳು ಅಂತ ಹೇಳಿದ್ದು ಬಹಳ ಒಳ್ಳೆಯದು. ಹ್ಮ್ ಒಬ್ಬ ಪರಸ್ಪರದಲ್ಲಿ ಒಬ್ಬರ ಜೊತೆ ಒಬ್ಬರು ಸೇರಿ ಒಬ್ರಿಗೊಬ್ರು ಸಹಯೋಗ ಕೊಟ್ಟು ಶುಭ ಭಾವನೆಯ ಇಶಾರೆಯನ್ನ ಕೊಡ್ತಾ ಕೈಯಲ್ಲಿ ಕೈ ಜೋಡಿಸ್ತಾ ಮಾಡ್ಲೇಬೇಕು. ಒಳ್ಳೆಯದು. ಸಭೆಯಲ್ಲಿ ಯಾರೋ ಜೋರಾಗಿ ಆವಾಜ್ ಮಾಡಿದ್ರು. ಬಾಬಾ ಹೇಳ್ತಾರೆ ಎಲ್ಲರೂ ಕೂತ್ಕೊಳ್ಳಿ, ನಥಿಂಗ್ ನ್ಯೂ. ಹ್ಮ್ ಇದೇನು ಹೊಸದಲ್ಲ, ನಥಿಂಗ್ ನ್ಯೂ, ಕೂತ್ಕೊಳ್ಳಿ ಎಲ್ಲರೂ. ಈಗೀಗ ಒಂದು ಸೆಕೆಂಡಿನಲ್ಲಿ ಬಿಂದುವಾಗಿ ಬಿಂದು ತಂದೆಯನ್ನು ನೆನಪು ಮಾಡಿ. ಯಾರೆಲ್ಲ ಏನೇ ಮಾತಿತ್ತು ಅಂದ್ರೂ ಅದಕ್ಕೆ ಬಿಂದು ಇಟ್ಬಿಡಿ. ಹ್ಮ್ ಏನು ನಡೆಯುತ್ತು ಸಭೆಯಲ್ಲಿ ಜೋರಾಗಿ ಕೂಗಿದ್ರಲ್ವ, ಅದಕ್ಕೆ ಬಾಬಾ ಹೇಳ್ತಾರೆ ಏನು ನಡೀತು ಬಿಂದು ಇಟ್ಬಿಡಿ. ಇಟ್ರಾ? ಇಡ್ತೀರಾ? ಇಡ್ಲಿಕ್ಕಾಗತ್ತಾ ಬಿಂದು? ಅಷ್ಟೇ, ಒಂದ್ ಸೆಕೆಂಡಲ್ಲಿ ಮೇ ಬಾಬಾಕ ಬಾಬಾ ಮೇರಾ, ನಾನ್ ಬಾಬ್ರೂರ್ ಮಗು, ಬಾಬಾ ನನ್ನವರು. ಒಳ್ಳೆಯದು. ಈಗ ನಾಲ್ಕು ಕಡೆಯ ಸರ್ವ ಹೊಸ ಯುಗದ ಮಾಲೀಕ ಮಕ್ಕಳಿಗೆ, ನಾಲ್ಕು ಕಡೆಯ ಹೊಸ ವರ್ಷ ಆಚರಿಸುವಂತಹ ಮಕ್ಕಳು ಉಮಂಗ ಉತ್ಸಾಹದಲ್ಲಿರುವಂತಹ ಮಕ್ಕಳು ಸದಾ ಹಾರ್ತಾ ಇರಬೇಕು, ಹಾರಿಸ್ತಾ ಇರಬೇಕು. ಈ ರೀತಿ ಹಾರುವ ಕಲೆ ಇರುವಂತಹ ಮಕ್ಕಳಿಗೆ ಸದಾ ತೀವ್ರ ಪುರುಷಾರ್ಥದ ಮೂಲಕ ವಿಜಯ ಮಾಲೆಯ ಮಣಿಗಳಾಗುವಂತಹ ವಿಜಯಿ ರತ್ನಗಳಿಗೆ ಬಾಬ್ದಾದಾರವರ ಹೊಸ ವರ್ಷ ಹೊಸ ಯುಗದ ಶುಭಾಶಯಗಳ ಜೊತೆ ಜೊತೆ ಪದಮ ಗುಣ ತಟ್ಟೆಗಳನ್ನ ತುಂಬಿ ತುಂಬಿ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಒಂದು ಕೈಯ ಚಪ್ಪಾಳೆ ಹೊಡಿರಿ, ಒಂದು ಕೈಯಿಂದ ಚಪ್ಪಾಳೆ, ಒಂದು ಕೈ ಚಪ್ಪಾಳೆ ಹೊಡಿರಿ ಅಂತಾರೆ ಬಾಬಾ. ಹೀಗೆ ಒಳ್ಳೆಯದು. ನಾವೆಲ್ಲ ಆತ್ಮಿಕ ಮಕ್ಕಳ ಕಡೆಯಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ಶುಭಾಶಯಗಳು, ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಏಕಾಗ್ರತೆಯ ಅಭ್ಯಾಸದ ಮೂಲಕ ಏಕರಸ ಸ್ಥಿತಿ ತಯಾರು ಮಾಡಿಕೊಳ್ಳುವಂತಹ ಸರ್ವಸಿದ್ಧಿ ಸ್ವರೂಪರಾಗಿರಿ. ಏಕಾಗ್ರತೆಯ ಅಭ್ಯಾಸದ ಮೂಲಕ ಏಕರಸ ಸ್ಥಿತಿ ತಯಾರು ಮಾಡಿಕೊಳ್ಳುವಂತಹ ಸರ್ವಸಿದ್ಧಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ಎಲ್ಲಿ ಏಕಾಗ್ರತೆ ಇರುತ್ತೆ ಅಲ್ಲಿ ಸ್ವತಃವಾಗಿ ಏಕರಸ ಸ್ಥಿತಿ ಇರುವುದು. ಏಕಾಗ್ರತೆಯಿಂದ ಸಂಕಲ್ಪ, ಮಾತು ಮತ್ತು ಕರ್ಮದ ವ್ಯರ್ಥತನ ಸಮಾಪ್ತಿಯಾಗುವುದು ಮತ್ತು ಸಮರ್ಥತನ ಬರುವುದು. ಏಕಾಗ್ರತೆ ಅಂದ್ರೆ ಅರ್ಥ ಒಂದೇ ಶ್ರೇಷ್ಠ ಸಂಕಲ್ಪದಲ್ಲಿ ಸ್ಥಿತರಾಗಿರುವುದು. ಯಾವ ಒಂದು ಬೀಜರೂಪಿ ಸಂಕಲ್ಪದಲ್ಲಿ ಪೂರ್ತಿ ವೃಕ್ಷರೂಪಿ ವಿಸ್ತಾರ ಸಮಾವೇಶವಾಗಿದೆ. ಏಕಾಗ್ರತೆಯನ್ನ ಹೆಚ್ಚಿಸಿಕೊಂಡಾಗ ಸರ್ವ ಪ್ರಕಾರದ ಅಲ್ಚಲ್ ಸಮಾಪ್ತಿಯಾಗುವುದು. ಎಲ್ಲ ಸಂಕಲ್ಪ, ಮಾತು ಮತ್ತು ಕರ್ಮ ಸಹಜವಾಗಿ ಸಿದ್ಧವಾಗುವುದು. ಇದಕ್ಕಾಗಿ ಏಕಾಂತವಾಸಿಗಳಾಗಿರಿ. ಸ್ಲೋಗನ್: ಒಂದು ಬಾರಿ ಮಾಡಿರುವಂತಹ ತಪ್ಪನ್ನ ಬಾರಿ ಬಾರಿಗೂ ಯೋಚಿಸುವುದು ಅಂದ್ರೆ ಅರ್ಥ ಕಲೆಯ ಮೇಲೆ ಕಲೆ ಹಾಕುವುದಾಗಿದೆ. ಹ್ಮ್ ಮೊದಲೇ ಕಲೆ ಇರುತ್ತೆ, ಅದ್ರ ಮೇಲೆ ಇನ್ನೊಂದು ಕಲೆ ಮಾಡುವುದಾಗಿದೆ. ಆದ್ದರಿಂದ ಕಳೆದು ಹೋಗಿರುವುದಕ್ಕೆ ಬಿಂದು ಇಡಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಹೇಗೆ ಈ ಸಮಯದ ಆತ್ಮ ಮತ್ತು ಶರೀರ ಕಂಬೈನ್ಡ್ ಇದೆ, ಹಾಗೆ ತಂದೆ ಮತ್ತು ನೀವು ಕಂಬೈನ್ಡ್ ಆಗಿದ್ದೀರಾ. ಕೇವಲ ಇದನ್ನು ನೆನಪಿಟ್ಟುಕೊಳ್ಳಿ, ನನ್ನ ಬಾಬಾ. ತಮ್ಮ ಮಸ್ತಕದಲ್ಲಿ ಸದಾ ಜೊತೆಯ ತಿಲಕವನ್ನ ಇಟ್ಟುಕೊಳ್ಳಿ. ಅದು ಶುಂ ಸುಮಂಗಳೆಯ ಗುರುತಾಗಬೇಕು. ಜೊತೆ ಇದ್ದಾರೆ ಅಂತಂದಾಗ ಅವರನ್ನೆಂದಿಗೂ ಮರೆಯಕ್ಕಾಗಲ್ಲ ಅಲ್ವಾ? ಸಾಥಿಯನ್ನ ಸದಾ ಜೊತೆಯಲ್ಲಿ ಇಟ್ಟುಕೊಳ್ಳಿ, ಜೊತೆಗಾರನನ್ನ ಸದಾ ಜೊತೆಯಲ್ಲಿ ಇಟ್ಟುಕೊಳ್ಳಿ. ಒಂದು ವೇಳೆ ಜೊತೆಯಲ್ಲಿ ಇದ್ದಿದ್ದೇ ಆದರೆ ಜೊತೆ ನಡೆಯಬೇಕು, ಜೊತೆ ಇರಬೇಕು, ಜೊತೆ ನಡೆಯಬೇಕು. ಪ್ರತಿ ಸೆಕೆಂಡು ಪ್ರತಿ ಸಂಕಲ್ಪದಲ್ಲಿ ತಂದೆ ಜೊತೆ ಇದ್ದೇ ಇದ್ದಾರೆ. ಓಂ ಶಾಂತಿ.